ಹಾಯ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ. ನಾನು ನಿಮ್ಮ ಪ್ರೀತಿಯ Shanvimeghashree. ಈ ಬಾಳೆದಿಂಡಲ್ಲಿ ಅನೇಕ ಪ್ರಯೋಜನಗಳಿದೆ. ಈ ಬಾಳೆದಿಂಡು ಎಲ್ಲೇ ಸಿಕ್ಕಿದ್ರೂ ಕೂಡ ನೀವು ಮನೆಗೆ ತೊಗೊಂಡೋಗಿ, ಇದು ಹಳ್ಳಿ ಕಡೆಯಲ್ಲಿ ಆಲ್ಮೋಸ್ಟ್ ಫ್ರೀಯಾಗಿ ಹಾಗೆ ಸಿಕ್ಬಿಡುತ್ತೆ. ಇದರಿಂದ ನಮ್ಮ ಕಿಡ್ನಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಈ ಕಿಡ್ನಿಲಿರೋ ಕಲ್ಲು ಕರಗಿಸೋ ಗುಣ ಇದರಲ್ಲಿ ಅಧಿಕವಾಗಿರುತ್ತೆ. ಇದರಲ್ಲಿ ನಾರಿನಂಶ ಹೆಚ್ಚಾಗಿದ್ದು ಇದ್ರ ಜೀರ್ಣಕ್ರಿಯೆಗೆ ಕೂಡ ಹೆಲ್ಪ್ ಆಗುತ್ತೆ. ಹೈ ಫೈಬರ್ ಇರೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇದನ್ನು ಜ್ಯೂಸು ಮತ್ತು ಸಲಾಡ್ಗಳಲ್ಲಿ ಬೇಯಿಸ್ಕೊಂಡು ಹಾಗೆ ತಿನ್ಬೋದು. ಅದಕ್ಕಿಂತ ಹೆಚ್ಚಾಗಿ ಪಲ್ಯ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಮತ್ತು ಚಪಾತಿಗೆ ಚೆನ್ನಾಗಿರುತ್ತೆ, ಗ್ರೇವಿ ಥರ ಮಾಡಿಕೊಂಡ್ರೆ. ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಯಾರು ತಿನ್ನೋ ಹಾಗಿಲ್ಲ. ಮಾಡಿಕೊಂಡ್ರೆ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಬಾಳೆ ದಿಂಡನ್ನು ಕಟ್ ಮಾಡಿಬಿಟ್ಟು 3 ವಿಷಲ್ ಹೊಡೆಸ್ಕೊಳ್ಳಿ. 3 ವಿಷಲ್ ಹೊಡೆಸ್ಕೊಂಡ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ ತುರಿದಿಟ್ಕೊಳ್ಳಿ. ನಂತರ ಒಂದು ಬಾಣಲಿ ತೊಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕು ಫ್ರೈ ಮಾಡಿ. ನಂತರ ಈ ಕಟ್ ಮಾಡಿಟ್ಟಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾನು ಬೇಯಿಸುವಾಗ್ಲೂ ಸ್ವಲ್ಪ ಹಾಕಿದ್ದೆ, ನೋಡ್ಕೊಂಡು ಹಾಕಿ ನೀವು. ಬೆಂದಿರುವಂಥ ಬಾಳೆದಿಂಡನ್ನು ಪಾತ್ರೆಗೆ ಹಾಕಿ 1 ಟೇಬಲ್ ಸ್ಪೂನು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ತಾಯಿದ್ದೀನಿ. ನಂತರ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಆಗೋಕ್ಕೆ ಬಿಟ್ಬಿಡಿ. ಬೇಯಬೇಕು ಇದು ಚೆನ್ನಾಗಿ. ಇದ್ರ ನೀರೆಲ್ಲ ಸ್ವಲ್ಪ ಬತ್ತೋಗೋ ತನಕ ಚೆನ್ನಾಗಿ ಬೇಯಿಸಿ. ಇದು ಬೇಯ್ತಿದೆ, ಬೆಂದಿದೆ ಅಂದಾಗ ಸ್ವಲ್ಪ ಉಳಿದಿರೋ ಕೊತ್ತಂಬರಿ ಸೊಪ್ಪನ್ನು ಮತ್ತು ಸ್ವಲ್ಪ ಕಾಯಿ ತುರಿ ಏನಿರುತ್ತೋ ಆ ಕಾಯಿ ತುರಿನ ಉದುರಿಸ್ಬಿಟ್ಟು ಮತ್ತು ಚೂರು ಬೇಯಿಸಬೇಕು. ಬೆಂದಾದ ನಂತರ ನಮ್ಮ ಪಲ್ಯ ಏನಿದೆ ರೆಡಿ ಆಯಿತು. ನಂತರ ಒಂದು ಬಾಣಲಿಗೆ ಒಂದು ಗ್ಲಾಸ್ ನೀರು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಕುದಿ ಬರೋವರೆಗೂ ಬೇಯಿಸ್ಕೊಳ್ಳಿ. ನಂತರ ಅದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಬೇಯಿಸ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡ ನಂತರ ಒಂದು ಉಂಡೆ ತಗೊಂಡು ಈ ಥರ ಮಾಡ್ಕೊಂಡು ಚೆನ್ನಾಗಿ ಲಟ್ಟಿಸ್ಬೇಕು. ಲಟ್ಸೋರು ಲಟ್ಟಿಸ್ತಾರೆ, ಇಲ್ಲ ಹೀಗೆ ಬಡಿಯೋರು ಹೀಗೆ ಬಡಿತಾರೆ, ನಿಮ್ಮ ಚಾಯ್ಸು. ಹೇಗೆ ಬರುತ್ತೆ ನೀವು ಹಾಗೆ ಮಾಡ್ಕೋಬೋದು ರೊಟ್ಟಿನ. ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ನೀವು 3 ಹೊತ್ತು ರೊಟ್ಟಿ ಕೊಟ್ಟರು ನಾನು ಆರಾಮಾಗಿ ತಿಂತೀನಿ, ನಂಗೆ ಅಷ್ಟು ಇಷ್ಟ ರೊಟ್ಟಿ ಅಂದರೆ. ಈ ಪಲ್ಯ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ ಆಯಿತಾ. ನೀವೆಷ್ಟೇ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ರೂ ನಿಮ್ಮ ಅಮ್ಮನ ಹತ್ರ ಏನಾದರೂ ಒಂದು ಚೆನ್ನಾಗಿ ಮಾಡೋ ಐಟಮ್ಸ್ ನಿಮ್ಮ ಅಮ್ಮನ ಕೈಯಿಂದ ಮಾಡಿಸ್ಕೊಂಡು ತಿಂದರೆ ಸ್ವರ್ಗ ಅಲ್ವಾ? ಯಾರಿಗಿಷ್ಟ ಇರಲ್ಲ ಅಮ್ಮನ ಕೈ ರುಚಿ? ಅಮ್ಮನ ಅಡುಗೆ ಸ್ಪೆಷಲ್ ಅಂತ ಇರುತ್ತಲ್ಲ, ಅದನ್ನು ಒಂದು ಸರಿನಾದ್ರು ಮಾಡಿಸ್ಕೊಂಡು ತಿನ್ನಬೇಕು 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 ಅಂತ ಇರುತ್ತೆ. ಈ ಟೈಮಲ್ಲಿ ನಾನು ಮಾಡಿಸ್ಕೊಂಡು ತಿಂದೆ. ಸೊ ಹೀಗೆ ರೊಟ್ಟಿನ ಹಂಚಿನ ಮೇಲೆ ಇಟ್ಬಿಟ್ಟು ಎರಡೂ ಬದಿನ ನೀರು ಹಚ್ಚಿ ಬೇಯಿಸಬೇಕು. ಬೇಯಿಸಿದ ನಂತರ ಹೀಗಿರುತ್ತೆ. ಎರಡೂ ಬದಿ ಹೀಗೆ ಬೇಯಿಸಬೇಕು. ಫೈನಲಿ ನಮ್ಮ ರೊಟ್ಟಿ ಮತ್ತು ಪಲ್ಯ ready. Thank you for watching.